ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ, ಕೃಷ್ಣ ಜನ್ಮಾಷ್ಟಮಿ ವ್ಲಾಗು. ನನ್ನ ಮಗಳು ಸ್ಕೂಲಲ್ಲಿ ಕೂಡ ಒಂದು ಸೆಲೆಬ್ರೇಷನ್ ಇತ್ತು ಕೃಷ್ಣ ಜನ್ಮಾಷ್ಟಮಿದು. ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ರಾಧೆ ಮತ್ತು ಕೃಷ್ಣನ ಡ್ರೆಸ್ಸು ಹಾಕ್ಕೊಂಡು ಬರೋಕ್ಕೆ ಹೇಳಿದರು. ಅವಳಿಗೂ ಕೂಡ ರೆಡಿ ಮಾಡ್ತಾಯಿದ್ದೆ, ರಾಧೆ ಡ್ರೆಸ್ ಹಾಕೋಣ ಅಂತ ಅಂದ್ಬಿಟ್ಟು. ಲಾಸ್ಟ್ ಇಯರು ನನ್ನ ಮಗ ಮತ್ತು ಮಗಳಿಗೆ ಇಬ್ರಿಗೂ ಕೂಡ ಒಂದೇ ದಿವಸನೇ ಕೃಷ್ಣನ ಡ್ರೆಸ್ಸು ಮತ್ತು ರಾಧೆ ಡ್ರೆಸ್ ಹಾಕ್ಬಿಟ್ಟಿದ್ದೆ ಗೊತ್ತಿಲ್ಲದೇ. ಬಟ್ ಆದರೆ ಎಷ್ಟೊಂದು ಜನ ಹೇಳಿದರು ಇಬ್ ಅಕ್ಕ ತಮ್ಮಂದಿರಿಗೆ ಕೃಷ್ಣಂದು ರಾಧೆದು ಡ್ರೆಸ್ ಹಾಕಬಾರ್ದು ಅಂತ ಅಂದ್ಬಿಟ್ಟು. ಅದಕ್ಕೆ ಈ ಸರಿ ಅವನಿಗೆ ಬೇಡ, ಇವಳಿಗೆ ಸ್ಕೂಲಲ್ಲಿ ಹೆಂಗೂ ಫಂಕ್ಷನ್ ಇದೆಯಲ್ಲ ಅಲ್ಲಿಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಇವಳೊಬ್ಳಿಗೆ ಮಾತ್ರನೇ ರೆಡಿ ಮಾಡ್ತಾಯಿದ್ದೆ. ಈಗ ಅವಳಿಗೆ ಫಸ್ಟೇ ಏನಾದ್ರು ತಿನ್ನಿಸ್ಬಿಟ್ರೆ ಆಮೇಲೆ ರೆಡಿ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಇಟ್ಕೊತಾಳೆ, ಇಲ್ಲಾಂದರೆ ತಿನ್ನಬೇಕಾದ್ರೆ ಮತ್ತೆ ಎಲ್ಲ ಡ್ರೆಸ್ಸೆಲ್ಲ ಗಲೀಜು ಮಾಡ್ಕೊತಾಳೆ ಅಂತ ಅಂದ್ಬಿಟ್ಟು ಫಸ್ಟೇ ಏನಾದ್ರು ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಯಾಂಡ್ವಿಚ್ ಕೂಡ ರೆಡಿ ಮಾಡ್ಕೊತಿದ್ದೆ. ಹಾಗೆ ನಾರ್ಮಲ್ ಬ್ರೆಡ್ಡಿಗೆ ಸ್ವಲ್ಪ ಚೀಸ್ನ ತುರಿದಾಕೊಂಡು ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ಮು ಆನಿಯನ್ನ ಮಾತ್ರ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇರೆ ವೆಜಿಟೇಬಲ್ಸ್ ಏನಾದರೂ ಆ್ಯಡ್ ಮಾಡ್ಕೊಳಂಗಿದ್ರೆ ಆ್ಯಡ್ ಮಾಡ್ಕೋಬೋದು. ಅದ್ರ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸು, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಸಾಲ್ಟು ಆ್ಯಡ್ ಮಾಡಿಕೊಂಡು ತವ ಮೇಲೆ ಎರಡು ಕಡೆಯೂ ನೀಟಾಗಿ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಬೆಣ್ಣೆನ ಆ್ಯಡ್ ಮಾಡಿಕೊಂಡು ರೋಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ರೋಸ್ಟ್ ಮಾಡಬೇಕಾದ್ರೆ ಈ ಥರ ರೋಸ್ಟ್ ಮಾಡಿಕೊಂಡ್ರೆ ಸ್ಯಾಂಡ್ವಿಚ್ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಟೊಮೆಟೊ ಮತ್ತು ಕ್ಯಾಬೇಜ್ ಎಲ್ಲ ಹಾಕಿದರೆ ಸ್ವಲ್ಪ ಮಕ್ಕಳು ತಿನ್ನೋದು ಕಮ್ಮಿ ಅಂತ ಅಂದ್ಬಿಟ್ಟು ನಾನು ಬರೀ ಕ್ಯಾಪ್ಸಿಕಮ್ಮು ಆನಿಯನ್ನ ಮಾತ್ರನೇ ಆ್ಯಡ್ ಮಾಡಿಕೊಂಡು ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ರೆಡಿ ಮಾಡೋಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗ್ದಿತ್ತು ಅವಳದು, ಡ್ರೆಸ್ಸು ಕೂಡ ಹಾಕ್ಕೊಂಡ್ಬಿಟ್ಟಿದ್ಲು. ಡ್ರೆಸ್ ಮೇಲೆಲ್ಲ ಬೀಳಿಸ್ಕೊಬೇಡಮ್ಮು, ನೀಟಾಗಿ ತಿನ್ನೋ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ ತಿನ್ನೋದಕ್ಕಂತ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅವಳಿಗೆ ಹೇರ್ ಸ್ಟೈಲ್ ಕೂಡ ಮಾಡ್ತಾಯಿದ್ದೆ. ರೆಕಾರ್ಡಿಂಗ್ ಆನ್ ಮಾಡಿರೋದನ್ನು ಅಬ್ಸರ್ವ್ ಮಾಡಿಲ್ಲ ಅವಳು, ನೋಡಿ ಏನು ಮಾಡ್ತಾ ಇದ್ದಾಳೆ ಅಂತ ಕ್ಯಾಮ್ರಾ ಮುಂದೆ. ಹೇರ್ಸ್ ಎಲ್ಲ ತುಂಬ ಶಾರ್ಟ್ ಇರೋದ್ರಿಂದ ಅವಳಿಗೆ ಕೂರ್ತಾನೇ ಇರಲಿಲ್ಲ. ನಾವು ನಾರ್ಮಲಾಗಿ ಮನೇಲಿ ಮಾಡೋ ಟಿಫನ್ಗಳನ್ನ ನಾವೇ ಹಿಂಸೆ ಕೊಟ್ಟು ತಿನ್ನಿಸ್ಬೇಕು. ಬಟ್ ಅದೇ ಸ್ಯಾಂಡ್ವಿಚ್ ಕೊಟ್ಟಿರೋದಕ್ಕೆ ನೋಡಿ ಏನೂ ಕೇಳ್ತಿಲ್ಲ ನನ್ನನ್ನು, ಅವಳ ಪಾಡಿಗೆ ಅವಳು ತಿಂತಾ ಇದ್ದಾಳೆ ಕುತ್ಕೊಂಡು. ಕೂದಲು ತುಂಬಾ ಶಾರ್ಟ್ ಇರೋದ್ರಿಂದ ಆ ಚೌಲಿ ಹಾಕೋಕ್ಕೆ ಆಗ್ತಿರ್ಲಿಲ್ಲ. ಒಂದು ಎರಡು ಮೂರು ಸರಿ ಬಿಚ್ಚಿ ಬಿಚ್ಚಿ ಹಾಕಿದ್ದೇ ಆಯಿತು. ಹಾಕಾದ್ಮೇಲೆ ಸ್ವಲ್ಪ ಲೂಸ್ ಆಗಿಬಿಡ್ತಿತ್ತು, ಅದರಿಂದ ಒಂದೆರಡು ಸಾರಿ ಅದನ್ನು ಬಿಚ್ಚಿ ಹಾಕಿದ್ದಾಯಿತು. ಆಮೇಲೆ ಟೈಟಾಗೆ ಅವಾಗ ಸ್ವಲ್ಪ ಕುತ್ಕೊಂತು. ಅದೆಷ್ಟೊತ್ತು ಇಟ್ಕೋತಾಳೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ.
ಆ ಚೌಲಿ ಮತ್ತು ಆ ಬಟ್ಟು ಇಟ್ಟಾದ್ಮೇಲಂತೂ ಲುಕ್ಕೇ ಚೇಂಜ್ ಆಗೋಯ್ತು. ಆ ರಾಧೆ ಲುಕ್ ಏನಿರಬೇಕು ಅದು ಬಂದಂಗೆ ಅನ್ನಿಸ್ತಾ ಇತ್ತು. ಚಿಕ್ಕ ಮಕ್ಳಿಗೆಲ್ಲ ಈ ರಾಧೆ ಡ್ರೆಸ್ಸು ಕೃಷ್ಣನ ಡ್ರೆಸ್ಸೆಲ್ಲ ಹಾಕಿದಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇರ್ತಾರೆ. ಇದಕ್ಕಂತ ಸಪ್ರೇಟ್ ಏನು ಡ್ರೆಸ್ ತರಿಸಿರ್ಲಿಲ್ಲ ನಾನು. ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಡ್ರೆಸ್ ಬುಕ್ ಮಾಡಿದ್ದೆ. ಅದೇ ಡ್ರೆಸ್ಸಿಗೆ ಮ್ಯಾಚ್ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ವೇಲ್ ಕೂಡ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ. ಲಾಸ್ಟ್ ಇಯರ್ ಇಬ್ರಿಗೂ ರೆಡಿ ಮಾಡಿ ಫೋಟೋಸ್ ಎಲ್ಲ ತೆಗ್ಸಿದ್ದೆ. ಅದರಿಂದ ಈ ವರ್ಷ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ದಿದ್ದರಿಂದ ಈ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಫೋಟೋಶೂಟ್ ಕೂಡ ನಡೀತು. ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು ಏನೋ ಫೋಟೋಶೂಟ್ ಕೂಡ ಮಾಡ್ಕೊತಾ ಇದ್ದರು. ಅವಳಿಗದು ಜಡೆದು ಸ್ವಲ್ಪ ಟೈಟ್ ಆಯ್ತು ಅನಿಸುತ್ತೆ, ಸ್ವಲ್ಪ ಡಲ್ ಆಗ್ತಾಯಿದ್ಲು ಅವಾಗವಾಗ, ಹಂಗೆ ಸ್ವಲ್ಪ ಚಾರ್ಜ್ ಆಗ್ತಾಯಿದ್ಲು. ಗಾಳಿ ಅಂತೂ ತುಂಬಾ ಇತ್ತು ಟೆರಸ್ ಮೇಲೆ, ಡ್ರೆಸ್ಸೆಲ್ಲ ಹಾರಾಡ್ತಿತ್ತು ಹಾಗೆ ಗಾಳಿಗೆ. ಫೋಟೋಶೂಟೆಲ್ಲ ಮುಗಿಸ್ಕೊಂಡು ಮತ್ತೆ ಅವಳು ಸ್ಕೂಲಿಗೆ ಕೂಡ ಹೋಗಿದ್ಲು. ಸ್ಕೂಲಲ್ಲೂ ಅಷ್ಟೇ ಎಲ್ಲರೂ ರೆಡಿಯಾಗಿ ಬಂದಿದ್ದರು. ನಾವು ಮನೇಲಿ ರೆಡಿ ಮಾಡಿದಾಗ ನನ್ನ ಮಗಳು ಚೆನ್ನಾಗಿ ಕಾಣ್ತಿದ್ದಾಳೆ ಅಂತ ಅಂದ್ಕೊತೀವಿ. ಸ್ಕೂಲಲ್ಲಿ ಹೋದರೆ ಎಲ್ಲ ಕಲರ್ಫುಲ್ಲಾಗಿದ್ದರು, ಯಾರು ಚೆನ್ನಾಗಿದ್ದಾರೆ ಅಂತ ಹೇಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿದ್ದರು ಮಕ್ಕಳೆಲ್ಲನೂ. ಬಾಯ್ಸ್ ಎಲ್ಲ ಬಂದು ಕೃಷ್ಣನ ಡ್ರೆಸ್ ಹಾಕೊಂಬಂದಿದ್ರು, ಗರ್ಲ್ಸ್ ಎಲ್ಲ ಬಂದು ರಾಧೆ ಡ್ರೆಸ್ ಹಾಕೊಂಬಂದಿದ್ರು. ಸ್ಕೂಲ್ ಹತ್ರ ಪಿಕ್ ಮಾಡೋಕ್ಕೆ ಹೋದಾಗ ಫುಲ್ ಡಲ್ ಆಗಿಬಿಟ್ಟಿದ್ಲು, ಯಾಕಂದರೆ ಫುಲ್ ಸುಸ್ತಾಗಿದ್ಲು ಅನ್ಸುತ್ತೆ ಅವಳು, ಫುಲ್ ಡಲ್ ಆಗಿಬಿಟ್ಟಿದ್ಲು. ಸ್ಕೂಲಲ್ಲಿ ಎಲ್ಲ ಸೆಲೆಬ್ರೇಷನು ಮುಗ್ದಾದ್ಮೇಲೆ ಕೂರಿಸಿರ್ತಾರಲ್ಲ, ಆವಾಗ ಇವ್ರಿಗೇನು ಮಾಡೋಕ್ಕೆ ಕೆಲಸ ಇರೋದಿಲ್ಲ ಅಂತ ಅಂದ್ಬಿಟ್ಟು ಒಂದೊಂದೇ ಬಿಚ್ಚಿ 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 ಕೈಯಲ್ಲಿ ಇಟ್ಕೊಂಡಿದ್ರು. ನಾನು ಹೋಗೋಷ್ಟೊತ್ತಿಗೆ ಏರ್ ಪಿನ್ನು, ನೆತ್ತಿ ಚುಟ್ಟಿ, ನೆ ಜಡೆ ಹಾಕಿದ್ದು ಎಲ್ಲನೂ ಬಿಚ್ಚಿಟ್ಟಿದ್ದಾಳೆ. ಅಲ್ಲಿಂದ ಅವಳಿಗೊಂದು ಸೈಕಲ್ ಕೊಡ್ಸೋಣ ಅಂತ ಹಾಗೆ ಸೈಕಲ್ ಶಾಪಿಗೆ ಹೋದ. ಆ ಸೈಕಲ್ ಶಾಪಿಗೆ ಹೋಗ್ತಿದ್ದಂಗೆ ಅಲ್ಲಿ ಶುರು ಆಯಿತು ಸ್ಮೈಲು. ಅಲ್ಲಿವರೆಗೂ ಫುಲ್ ಡಲ್ಲಾಗಿ ಕೂತಿದ್ಲು ಕಾರಲ್ಲಿ, ಒಂಚೂರು ಏನು ಮಾತಾಡ್ತಾನೆ ಇರಲಿಲ್ಲ. ಸೈಕಲ್ ಶಾಪಿಗೆ ಹೋದ್ಮೇಲೆ ಸ್ವಲ್ಪ ಸ್ಮೈಲ್ ಶುರು ಆಯಿತು. ಸೈಕಲ್ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ರೆ ಅವರಿಬ್ಬರೂ ಆ ಸೈಕಲಿಗೆ ಹಾಕಿರ್ತಾರಲ್ಲ ಬಬಲ್ಸ್ ಕವರ್ಗಳು, ಅದನ್ನೆಲ್ಲ ಹೊಡಿತಾ ನಿಂತಿದ್ದಾರೆ. ಈ ಸೈಕಲ್ ಶಾಪ್ ಪಕ್ಕದಲ್ಲೇ ನಮಗೆ ಗೊತ್ತಿರೋರೊಬ್ರದ್ದು ಒಂದು ಸ್ಟುಡಿಯೋ ಕೂಡ ಹೊಸ್ದಾಗಿ ಓಪನ್ ಮಾಡಿದ್ರು. ಅಲ್ಲಿಗೂ ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋದೋ. ಅಲ್ಲಿ ನೋಡಿದ್ರೆ ಫುಲ್ ರಶ್ ಆಗಿತ್ತು ಸ್ಟುಡಿಯೋದಲ್ಲಿ. ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಮಕ್ಕಳಿಗೆಲ್ಲನೂ ರೆಡಿ ಮಾಡಿ ಎಲ್ಲ ಪೇರೆಂಟ್ಸ್ಗಳು ಕರ್ಕೊಂಡು ಬಂದು ಅವ್ರದ್ದು ಫೋಟೋಸ್ಗಳೆಲ್ಲ ತೆಗೆಸ್ಕೊತಾ ಇದ್ದರು. ಅವ್ರು ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಹೇಗೂ ಬಂದಿದ್ವಲ್ಲ, ಹಾಗೇ ಒಂದೆರಡು ಫೋಟೋಸ್ ಕೂಡ ತೆಗೆಸ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ರೆಡಿ ಮಾಡಿದೆ. ಹಾಗೇ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಡ್ರೆಸ್ ಹಾಕ್ಬಿಟ್ಟು ಕರ್ಕೊಂಬಂದಿರೋ ಫೋಟೋಶೂಟ್ ಮಾಡ್ಸೋದಕ್ಕೆ. ಆ ಪೇರೆಂಟ್ಸ್ಗಳು ನೋಡಿ ಎಷ್ಟು ಸರ್ಕಸ್ ಮಾಡ್ತಾಯಿದ್ದಾರೆ ಅಂತ. ಇದೆಲ್ಲ ಒಂಥರ ಏನೋ ಖುಷಿ ಕೊಡುತ್ತೆ ಪೇರೆಂಟ್ಸ್ಗಳಿಗೆ, ಮಕ್ಕಳನ್ನ ಆ ಥರ ಎಲ್ಲ ಶೂಟ್ ಮಾಡಿಸೋದು ಅದೆಲ್ಲನೂ.
ಒಂದೊಂದು ಫೋಟೋಶೂಟಿಗೆ ಒಂದೊಂದು ಥರ ಅಂತ ಅಂದ್ಬಿಟ್ಟು ಬ್ಯಾಕ್ ಸೈಡ್ ಸೀನ್ರೀಸ್ಗಳನ್ನ ತರಿಸಿದ್ರು. ಈಗ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಕೃಷ್ಣ ಜನ್ಮಾಷ್ಟಮಿ ರಿಲೇಟೆಡ್ ಆಗಿರುವಂಥ ಬ್ಯಾಕ್ಗ್ರೌಂಡ್ ಸೀನ್ರೀಸ್ಗಳನ್ನ ಯೂಸ್ ಮಾಡಿದ್ದಾರೆ. ಬೃಂದಾವನ್ ಡಿಸೈನ್ಸ್ ಇರೋವಂಥದ್ದು ಮತ್ತು ಆ ಪಿಕಾಕ್ ಡಿಸೈನು ಮತ್ತು ಆ ಹಸುಗಳೆಲ್ಲ ಇರೋವಂಥದ್ದು, ಆ ಥರ ಸೀನ್ರೀಸ್ಗಳನ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಎಲ್ಲದಕ್ಕೂ ಫೋಟೋಸ್ಗಳನ್ನ ತೆಗೆಸ್ತಾ ಇದ್ರು ಮಕ್ಳಿಗೆಲ್ಲನೂ. ಈ ಸ್ಟುಡಿಯೋದು ಕಂಪ್ಲೀಟ್ ವೀಡಿಯೋಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫ್ರೀ ಇದ್ದರೆ ಒಂದು ಸರಿ ಚೆಕ್ ಮಾಡಿ, ಯೂಸ್ ಆಗ್ಬೋದು ಅನಿಸುತ್ತೆ. ಯಾಕಂದರೆ ಈಗ ನಾರ್ಮಲಾಗಿ ಎಲ್ಲರೂ ಎಲ್ಲ ಮೂಮೆಂಟ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಬೇಕಂತ ತುಂಬಾ ಇಷ್ಟಪಡ್ತಾರೆ. ಫಸ್ಟೆಲ್ಲ ಬಂದು ಬರೀ ಮದುವೆದು, ಬರ್ತಡೇದು, ಈಗ ಮೇನ್ ಮೇನ್ ಏನಿರುತ್ತೆ ಅದ್ರದ್ದು ಮಾತ್ರನೇ ಫೋಟೋಸ್ಗಳನ್ನಾಗಲಿ ವೀಡಿಯೋಸ್ಗಳನ್ನಾಗಲಿ ಮಾಡಿಸ್ತಾಯಿದ್ರು. ಬಟ್ ಆದರೆ ಈಗಿನ ಜನ್ರೇಷನ್ ಆ ಥರ ಅಲ್ಲ, ಪ್ರತಿ ಒಂದು ಮೂಮೆಂಟ್ಗಳನ್ನು ಕೂಡ ಕ್ಯಾಪ್ಚರ್ ಮಾಡಿ ಇಟ್ಕೊತಾರೆ. ನೆಕ್ಸ್ಟ್ ಫ್ಯೂಚರಲ್ಲಿ ಅದನ್ನು ನೋಡಿದಾಗ ನಮಗೆ ಒಂಥರ ಖುಷಿ ಆಗುತ್ತೆ, ನಾವು ಈ ಥರ ಮಾಡಿದ್ದು, ಈ ಥರ ಮಾಡಿಸ್ಕೊಂಡಿದ್ದು ಅಂತ ಅಂದ್ಬಿಟ್ಟು. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, see you the next vlog. Bye, thank you for watching.